ಮ್ಯಾಗಿನ ಲೀಡರ್ಸ್, ಜಿಲ್ಲಾ ಲೆವೆಲ್ ಲೀಡರ್ಸ್ ನಮ್ಗೆ ಹೆಲ್ಪ್ ಮಾಡಿ ಅಂದ್ರೆ ಇವತ್ತು ಕಾರ್ಯಕರ್ತರು ಮನೆ ಮನೆ ಹೋಗಿ 5 ಗ್ಯಾರಂಟಿಗಳ ಬಗ್ಗೆ ಅವರಿಗೆ ಮನವರಿಕೆ ಮಾಡ್ತಾ ಇದ್ರು. ಅಂತ ಮನವರಿಕೆ ಮಾಡೋ ಕಾರ್ಯಕರ್ತರು ಯಾರು ಉಳಿದಿಲ್ಲ. ಇವತ್ತೇನಾಗ್ಯದ, ರಾತ್ರಿ ಬಿಜೆಪಿ ಅಂತಾರ, ಹಗಲು ಕಾಂಗ್ರೆಸ್ ಅಂತಾರ, ಆ ಕಡೆ ಮಧ್ಯಮ ಹುಡುಗನು ಫೋನ್ ಹಚ್ತಾರ. ನಮ್ಮಲ್ಲಿ ಹಿಂಗಾಗ್ಯದ. ಯಾಕಂದ್ರೆ ನಮಗೆ ಟಿಕೆಟ್ ತಂದವರು ನಮ್ಮ ಮುಖಂಡರು 3-4 ತ್ರಿಮೂರ್ತಿಗಳು ಇದ್ದಪ್ಲೆ ಅವ ಏನ್ರಿ ಟಿಕೆಟ್ ತಂದರು ನನ್ನ ಎದುರೇ ನನಗೆ ತಂದರು. ಏನ್ ಸಾವ್ಕಾರ ನಮಗ ನಿಮ್ಮ ಕ್ಯಾಂಡಿಡೇಟ್ ನೋಡಲ್ಲ, ಕ್ಯಾಂಡಿಡೇಟ್ ನೀವು ತಂದಿರಲ್ರಿ. ಅವ ಅನಂತರಾಮ ಅವ ಚಿಂಚೋಳಿದವ, ಅವ ಇಲ್ಲಿ ಪೈರ್ವಿ ಮಾಡತ್ತಾನ. ಅಲ್ಲ ಕಲ್ಮುಡ್ದಾಗ ಅಂಬೋದು ರೇವನಾಯ್ಕನ್ ಮೊಮ್ಮಗನಿಗೆ ಕೆಲಸ ಕೊಟ್ಟನ 6 ಲಕ್ಷದ್ದು. ಇವತ್ತು ಅನಂತರಾಮ್ ಅಂಬೋದು ಕೆಲಸ ಮಾಡ್ಕೊಂಡು ಇವತ್ತ ಅಲ್ಲಿ ಹೊಳ್ಕುಂದಾಗ ಎರಡು ಕೆಲಸ ಇದ್ದು ಯಾರು ಪಾಪ ಕುರ್ಕೊಟ್ಟಿದವ್ರಿಗೆ ಅಂತ 10% ಇಂದ ರೊಕ್ಕ ತಗೊಂಡು ಎಲ್ಲ ಕಡೆ 20-10 ಆಗ್ಯದ ಒಂದು. ನಾವು ಹಣ ಇವನೇ ಸ್ವತಃ ಹೇಳೋನೇ ದೇವ್ರ ಮುಂದೆ ಆಣಿ ಮಾಡ್ಕೊಂಡು ರೇವನಾಯ್ಕ. ಮತ್ತೆ ಇವತ್ತು ಏನ್ ಮಾಡ್ತಾರೆ ನೀವು ಕಾರ್ಯಕರ್ತರಿಗೆ? ಇವತ್ತು ಏನಂತ ನಮ್ಮ ಮನೆಗೆ ಗುಂಡಪ್ಪ ಕೇಳಿದಾಗ ಏನಂತ, ಏ ನನಗೇನು ಕೇಳಕ್ ಹೋಗ್ಬೇಡ, ನನ್ನ ರಾಜಕೀಯ ಮುಗ್ದದೀಗ, ವಯಸ್ಸಾಗ್ಯದ ನನ್ಗ, ನೀವು ನೋಡಿ ಮಾತಾಡ್ಬೇಕು, ನನ್ನ ವಯಸ್ಸಿಗೆ ಬೆಲೆ ಕೊಡ್ಬೇಕು. ಇನ್ನು ವಯಸ್ಸಿಗೆ ಬೆಲೆ ವಯಸ್ಸಾಗ್ಯದ ಮನೆ ಕೊಡು, ಮತ್ತೊಬ್ಬರು ಲೀಡರ್ ಬರ್ತಾರೆ ಇಲ್ಲಿ, ಮನೆ ಕೊಡಪ್ಪ, ನೀ ಯಾಕೆ ಬರ್ಲತ್ತೀನಿ?